ಅವೈದ್ಯನಾಥರೊಂದಿಗೆ ಕಾಶಿಪಟ್ಟಣದಲ್ಲಿ ಪ್ರತಿನಿತ್ಯ ಅಧ್ಯಯನ, ಅನುಷ್ಠಾನ, ಶಿವಧ್ಯಾನ, ಶಿವಪೂಜೆ ಮಾಡುತ್ತಾ ಸ್ವಾಮೀಜಿಯವರು ದಿನ ಕಳೆಯುತ್ತಿರಲು ಒಂದು ದಿನ ಸಂಜೆ ಈಶ್ವರನ ವಾಹನ ನಂದಿಯು ಬಂದು, ನೀನು ಬೇಗ ಗಂಗೆಯಲ್ಲಿ ಸ್ನಾನವ ಮಾಡಿ ಕಾಶಿ ಕ್ಷೇತ್ರ ರಕ್ಷಕನಾದ ಕಾಲಭೈರವನನ್ನು ಕುರಿತು ತಪಸ್ಸು ಆಚರಿಸು. ಎಂಟು ದಿನಗಳಲ್ಲಿ ನಿನಗೆ ಆತ ಒಲಿದು ನಿನ್ನ ಮುಂದಿನ ದಾರಿ ತಿಳಿಸುತ್ತಾನೆ ಎಂದು ಹೇಳಿ ಕೈಲಾಸಕ್ಕೆ ಹೊರಟು ಹೋದರು. ನಂದೀಶ್ವರನು ಹೇಳಿದಂತೆ ನಿದ್ರಾ ಆಹಾರವಿಲ್ಲದೆ ತಪವನ್ನು ನೀರಿನಲ್ಲಿ ನಿಂತು ಮಾಡುತ್ತಾ ಇರಲು ಎಂಟನೇ ದಿನ ಆಕಾಶದಲ್ಲಿ ಮಿಂಚು ಮಿಂಚಿತು, ಮೋಡಗಳು ಕವಿದವು, ಅಬ್ಬರಿಸುತ್ತ ಧಾರಾಕಾರ ಮಳೆ ಸುರಿಯುತ್ತಿರಲು ಗಂಗೆಯ ಅಬ್ಬರ ಹೆಚ್ಚಿತು. ಪ್ರಪಂಚವೇ ಬೆಳಕಾಯಿತು ಎಂಬಂತೆ ಕಾಣುವ ತೇಜೋ ರಾಶಿಯೊಂದು ಈ ಬಾಲಕನ ಮುಂದೆ ಬಂದು ನಿಂತಿತು. ಈ ಬಾಲಕನು ಇದೇನಿದು ಎಂದು ಆಶ್ಚರ್ಯದಿಂದ ನೋಡಲು ಮಹಾಮಹಿಮನಾದ ಕಾಲನು ಬಾಲಕನ ಮುಂದೆ ಪ್ರತ್ಯಕ್ಷನಾದ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ.
ತರಳ, ನಿನ್ನ ಭಕುತಿಗೆ ಮೆಚ್ಚಿ ನಾನು ಬಂದಿದ್ದೇನೆ. ನೀನು ಈ ತಪಸ್ಸು ಬಿಡು, ನಿನಗೆ ನನ್ನ ಆಶೀರ್ವಾದವಿದೆ. ಇನ್ನು ಮುಂದೆ ನೀ ಎಲ್ಲರಿಗೂ ಬೆಳಕಾಗು ಎಂದು ಶಿವನು ಅನುಗ್ರಹಿಸಿದನು. ಇಲ್ಲಿಂದ ಮುಂದೆ ಹಲವಾರು ಸಾಧನೆಗಳನ್ನು ಸ್ವಾಮೀಜಿಯವರು ಮಾಡಿದ್ದಾರೆ. ಆ ಸಾಧನೆಗಳನ್ನು ತಿಳಿಯಲು ಬ್ರಹ್ಮಋಷಿ ಯೋಗಿಯೊಬ್ಬನ ಕಥೆ ಈ ಪುಸ್ತಕವನ್ನು ಹಿಂದೆ ಓದಿ.